ವೀರಕಪುತ್ರ ಶ್ರೀನಿವಾಸ್ ಅವರು ನಿಮಗೆ ಗೊತ್ತಿರ್ಬೋದು, ಗೊತ್ತಿಲ್ಲದೆ ಇರ್ಬೋದು ಕೆಲವೊಮ್ಮೆ. ಯಾಕಂದರೆ ಪುಸ್ತಕ ಓದದವರಿಗೆ ಇವರ ಹೆಸರು ಗೊತ್ತಿರೋದು ಕಷ್ಟ. ಆದರೆ ಪುಸ್ತಕ ಓದುವವರಿಗೆ, ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ಆ್ಯಕ್ಟಿವ್ ಇರುವವರಿಗೆ ಇವರ ಹೆಸರು ಗೊತ್ತಿರುತ್ತೆ. ಅನೇಕ ಹಳೆಯ ಲೇಖಕರು ಮತ್ತು ಹೊಸ ಲೇಖಕರ ಪುಸ್ತಕವನ್ನು ಬಿಡುಗಡೆ ಮಾಡ್ತಾರೆ, ಪಬ್ಲಿಷ್ ಮಾಡ್ತಾರೆ, ತಾವೇ ಮುದ್ರಿಸಿ ಅದನ್ನು ಮಾರಾಟ ಮಾಡೋದಕ್ಕೆ ಈಗಾಗಲೇ ದೊಡ್ಡ ಪುಸ್ತಕಾಲಯವನ್ನು ಕೂಡ ಓಪನ್ ಮಾಡಿದ್ದಾರೆ. ಈಗ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಇವರೀಗ ಪುಸ್ತಕವನ್ನು ಸೇಲ್ ಮಾಡುವವರಿಗೆ ದಿನಕ್ಕೆ ಐನೂರು ರೂಪಾಯಿ ಕೊಡ್ತಾರೆ. ದಿನಕ್ಕೆ ಐನೂರು ರೂಪಾಯಿ ಕೊಡ್ತಾರೆ ಅಂದರೆ ನಿಮಗೆ ಬೆಳಗ್ಗೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಕೆಲಸ ಇರಲ್ಲ, ದಿನದಲ್ಲಿ ನಾಲ್ಕು ಗಂಟೆ ಕೆಲಸ ಇರುತ್ತೆ. ಈ ನಾಲ್ಕು ಗಂಟೆ ಕೆಲ್ ಈ ಕೆಲಸದಲ್ಲಿ ನೀವು ಪುಸ್ತಕವನ್ನು ಸೇಲ್ ಮಾಡಬೇಕು. ಟಾರ್ಗೆಟ್ ಏನಿಲ್ಲ, ಆದರೆ ನಾಲ್ಕು ಅವರು ನೀವು ಕೆಲಸ ಮಾಡಬೇಕು. ಕೆಲಸ ಕೊಟ್ಟಿದ್ದಾರೆ ಅಂದಮೇಲೆ ಸ್ವಲ್ಪ ಪುಸ್ತಕವನ್ನು ಸೇಲ್ ಮಾಡುವ ಯೋಚನೆಯನ್ನು ಮಾಡಿ ನೀವು. ಇದು ಸ್ಟೂಡೆಂಟ್ಗಳಿಗೆ, ಆಮೇಲೆ parttimejobe ಮಾಡೋವರಿಗೆ ಇದೊಂದು ಒಳ್ಳೆಯ ಅವಕಾಶ. ಈ ಅವಕಾಶವನ್ನು ಉಪಯೋಗ ಮಾಡಿಕೊಳ್ಳಿ. ನೀವು ಕೂಡ ಪುಸ್ತಕವನ್ನು ಓದಿದಂತಾಗುತ್ತೆ, ಹಾಗೆ ಸೇಲ್ ಮಾಡಿದಾಗ ಆಗುತ್ತೆ. ಕನ್ನಡ ಪುಸ್ತಕವನ್ನು ಮತ್ತಷ್ಟು ಜನ ಖರೀದಿ ಮಾಡಿ ಓದಿ ಅಂತ ನಾನು ಹೇಳ್ತಾ ಇದ್ದೀನಿ. ಆದಷ್ಟು ಮೊಬೈಲನ್ನು ಸ್ವಲ್ಪ ಕಡಿಮೆ ಮಾಡಿ ಪುಸ್ತಕದ ಕಡೆ ನಾವು ಯೋಚನೆ ಮಾಡಿದರೆ ಅಥವಾ ಓದಿದರೆ ಇನ್ನಷ್ಟು ಜ್ಞಾನ ಬೆಳಿಬೋದು, ಲೇಖಕರು ಬೆಳಿಬೋದು. ಆದಷ್ಟು ಸ್ಟೂಡೆಂಟ್ಗಳು ಈ ಅವಕಾಶವನ್ನು ಉಪಯೋಗ ಮಾಡಿಕೊಳ್ಳಿ. ಫೋನ್ ನಂಬರ್ ಕೊಟ್ಟಿರ್ತೀನಿ, ನೀವು ಅವರಿಗೆ ಫೋನ್ ಮಾಡಿ ನಿಮ್ಮ ಡೀಟೇಲನ್ನು ನೀವು ಎಲ್ಲಿ ಮಾರಬೇಕು ಅಂತ ಯೋಚನೆ ಮಾಡಿದ್ದೀರಾ ಅಥವಾ ಅವರೇ ಸ್ಪಾಟನ್ನು ನಿರ್ಧಾರ ಮಾಡ್ಬೋದು, ಅದನ್ನೆಲ್ಲ ಫೋನಲ್ಲಿ ಕೇಳ್ಕೊಳ್ಳಿ. ಮತ್ತಷ್ಟು ವೀಡಿಯೋಗಳಿಗೆ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.